ನಡೀತಾ ಇದೆ ಅಲ್ಲ ಈಗ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸ್ವಾಮೀಜಿ?
ಇನ್ನೂ ಮುಂದುವರಿತದೆ ಅದು ಯುದ್ಧ, ಮುಂದುವರಿತದೆ.
ಇನ್ನು ಮುಂದುವರಿತದೆ, ಸೀಸ್ ಫೈರ್ ಆಗೈತೆ ಅಂತ ಹೇಳ್ತಾರೆ, ಸೀಸ್ ಫೈರ್ ಮಾಡಿದ್ರೆ ನಿಲ್ಸಿದ್ದಾರೆ ಯುದ್ಧ ಅಂತ ಹೇಳ್ತಾರಲ್ಲ.
ಹಾಂ, ಮನಸ್ಸು ನಿಲ್ಲಿಸ್ಬೇಕಲ್ಲ, ಯುದ್ಧ ನಿಂತಿದೆ, ಆ ಮನಸ್ಸುಗಳು ನಿಲ್ಲಬೇಕಲ್ಲ.
ಹಾಂ,
ಮನಸ್ಸುಗಳು ನಿಂತಾಗ ಯುದ್ಧ ನಿಲ್ಲುತ್ತೆ.
ಖಂಡಿತ.
ಅತೃಪ್ತವಾದ ಮನಸ್ಸುಗಳು, ಅವು ಮನಸ್ಸು ಗೆಲ್ಲಬೇಕು. ಪೆಂಟಗಾನ್ ನಗರವನ್ನು ಕಟ್ಟಿದರು ಅಮೇರಿಕಾದವರು. ಗಾಳಿಯಿಂದ ಏನಾಗಬಾರ್ದು, ನೀರಿನಿಂದ ಏನಾಗಬಾರ್ದು, ವಿಜ್ಞಾನದಿಂದ ಏನಾಗಬಾರ್ದು, ಆ ಮಟ್ಟಕ್ಕೆ ಕಟ್ಟಿದ್ರು. ಒಬ್ಬ ಲಾಡನನ್ನು ಮನಸ್ಸು ಕಟ್ಟಲಿಲ್ಲ, ಹೊಡಿಸ್ದೆ ಅವನು ಸತ್ರು ಹೋಗೋದು ಹೊಡಿಸ್ದ. ಪೆಂಟಗಾನ್ ನಗರ ಏನಾಯ್ತು, ಎಲ್ಲ ಕಟ್ಟಿದ್ರು, ಉಳೀತು. ಆದ್ರೆ ಮನಸ್ಸು ಕಟ್ಟಲಿಲ್ಲ. ಮನಸ್ಸು ಕಟ್ಟವನ್ನು ಕೆಲಸ ಮಾಡುವವರಿಗೆ ಇದು ಉಳಿತಿದೆ.
ಇದರಲ್ಲಿ ಭಾರತದ ಏನಾದ್ರು ಪಾತ್ರ ಇರ್ತದ ಈ ಯುದ್ಧ ನಡೀತಾ ವಿಶ್ವದಲ್ಲಿ?
ಎಲ್ಲಿ ವಿಶ್ವದಲ್ಲಿ ಹೇಳಿದ್ನಲ್ಲ, ಅರಸನ ಹಾರ್ಮೋನ್. ಭಾರತದಲ್ಲಿ ದೊಡ್ಡ ಒಂದು ಆಘಾತ ಆಗ ಲಕ್ಷಣ ಇದೆ. ಜಗತ್ತು ತಿರುಗಿ ನೋಡುವಂಥ ಒಂದು ಆಘಾತ ಆಗ ಲಕ್ಷಣ ಇದೆ.